ಹಾಯ್, ಹಲೋ, ನಮಸ್ತೆ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆನೇ ಎದ್ದು ಸ್ನಾನ ಮಾಡಿ, ಮಕ್ಕಳೆಲ್ಲ ರೆಡಿ ಮಾಡಿ, ನಮ್ಮ ಮನೆಯವರೆಲ್ಲ ರೆಡಿಯಾಗಿ ಊರಿಗೆ ಅಂತ ಹೊರಟ್ವಿ. ನೋಡಿ, ಹೋಗೋ ಟೈಮಲ್ಲಿ ಗಾಡಿ ಕೆಟ್ಟೋಯ್ತು. ಏನೋ ಕ್ಲಚ್ ವೈರ್ ಕಟ್ಟಾಯಿತು ಅಂತ ಅಂದ್ಬಿಟ್ಟು ಅದನ್ನು ಹಾಕ್ಕೊಂಡು ಕೂತ್ಕೊಂಡ್ರು. ಅಲ್ಲೇ 1 ಅವರು ವೇಸ್ಟೇ ಆಗೋಯ್ತು ಟೈಮು. ಆ ರೋಡಲ್ಲಿ ಇನ್ನೂ ಬೆಳಕು ಆಗಿಲ್ಲ ನೋಡಿ, ಎಷ್ಟೊತ್ತವರೆಗೂ ವೆಯ್ಟ್ ಮಾಡಿದ್ವು. ಆಮೇಲೆ ಗ್ಯಾಸ್ ಖಾಲಿಯಾಗಿತ್ತು. 5:30ಗೆ ಗ್ಯಾಸ್ ಓಪನ್ ಅಂತಂದರು. ಅಲ್ಲಿ 1 ಅವರ್ ವೆಯ್ಟ್ ಮಾಡಿ ಅಲ್ಲಿ ಗ್ಯಾಸ್ ಹಾಕ್ಸ್ಕೊಂಡು ಆಮೇಲೆ ಹೊರಟ್ವಿ ನಮ್ಮನೆ. ಅದೇನೋ ನಾವು ಅಂದ್ಕೊಂಡಿದ್ದೇನೋ ಆಗೋದೇ ಇಲ್ಲ ಒಂದೊಂದ್ಸಲಿ. ಬೇಗ ಹೋಗೋಣ ಅಂದ್ಕೊಂಡ್ವಿ, ಆದರೆ ಈ ಥರ ಗಾಡಿ ಕೈ ಕೊಟ್ಟಿದ್ದಕ್ಕೆ ಆಗಲಿಲ್ಲ. ಅಂತೂ ಇಂತೂ ಗ್ಯಾಸ್ ಹಾಕ್ಸ್ಕೊಂಡು ಹೊರಟ್ವಿ. ಒಂಥರ ಬೇಜಾರಲ್ಲೇ ಆಯಿತು. ನಾವೇ ಒಂದು ಅಂದ್ಕೊಂಡ್ರೆ ಏನೋ ಒಂದಾಗುತ್ತೆ ಅಂತ, ನಾವು ಅಂದ್ಕೊಂಡಾಗ ಏನೂ ಜೀವನ ಆಗಲ್ಲ ಅಲ್ವಾ? ಮನೆಯವರಂತೂ ತುಂಬಾ ಕೋಪ ಮಾಡ್ಕೊಂಬಿಟ್ಟಿದ್ರು. ಗಾಡಿ ಬೇರೆ ಸ್ವಲ್ಪ ದೂರ ತಳ್ಳಬೇಕಾಯ್ತು. ಎಲ್ಲರೂ, ನಾನು, ಕೃತಿಕಾ, ನನ್ನ ಮಗಳು ಎಲ್ಲರೂ ತಳ್ಳಿದ್ವಿ. ಯಾರೋ ಒಬ್ಬ ಪುಣ್ಯಾತ್ಮ ಬಂದು ಥ್ರೋ ಮಾಡ್ದ. ತುಂಬ thanks ಅವ್ರಿಗೆ ಈ ವಿಡಿಯೋ ಮೂಲಕ. ಇನ್ನು ಊರ ಹತ್ತತ್ರ ಬಂದು ಡಿಕ್ರಸಲ್ಲಿ ಒಂದು ಹೋಟ್ಲಲ್ಲಿ ಟೀ ಕುಡ್ಕೊಂಡು, ಹಾಗೆ ಚರಿನೂ ಎದ್ದಿದ್ದ. ಅವನು ನಿದ್ದೆನೇ ಮಾಡಿರಲಿಲ್ಲ, ಆಟೋದಲ್ಲೇ ಎದ್ದಿದ್ದ. ಮಾತಾಡ್ಕೊಂಡು ಬಂದ್ವಿ ಎಲ್ಲರೂ. ಎದ್ದಿದ್ನಲ್ವ, ಹೊಟ್ಟೆ ಹಸ್ಕೊಂಡಿರ್ತಾನೆ ಅಂತ ಅಂದ್ಬಿಟ್ಟು. ನಾವು ಅಲ್ಲಿಗೆ ಬರೋ ಅಷ್ಟೊತ್ತಿಗೆ 6:45 ಆಗಿತ್ತು. ಅವರು ಏನೂ ತಿಂಡಿ ರೆಡಿ ಇಲ್ಲ, ಕಾಫಿ ಟೀ ಮಾತ್ರ ಇದೆ ಅಂದರು. ಸರಿ ಅಂದ್ಬಿಟ್ಟು ನಾವೊಂದು ಟೀ ತೊಗೊಂಡು ಚೆರಿಗೆ ಹಾಲು ಕುಡಿಸ್ಕೊಂಡು, ಟೀನ ಏನೂ ರೆಡಿ ಮಾಡಿರಲಿಲ್ಲ. ಅಮ್ಮ ಮನೆಗೆ ಹೋದ್ಮೇಲೆ ರೆಡಿ ಮಾಡೋಣ ಅಂದ್ಕೊಂಡ್ಬಿಟ್ಟು ಬಟ್ಟೆ ಎತ್ಕೊಂಬಂದಿದ್ದೆ ಅಷ್ಟೇ. ಅಷ್ಟು ಬೆಳಿಗ್ಗೆ ಸ್ನಾನ ಮಾಡಿಸೋದು ಬೇಡ ಅಂದ್ಬಿಟ್ಟು. ಇದು ನೋಡಿ ನಮ್ಮೂರ ಕೆರೆ, ನೀರೆಲ್ಲ ಬತ್ತೋಗಿದೆ, ಸ್ವಲ್ಪ ಮಾತ್ರ ಇದೆ. ಸನ್ರೈಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮಂಜು, ಆ ಕೆರೆ, ಸನ್ರೈಸ್ ಅಂತೂ ರಿಯಲ್ಲಾಗಿ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು ಮಾತ್ರ. ಕ್ಯಾಮ್ರಾಗೆ ಸ್ವಲ್ಪ ಸನ್ರೈಸ್ ದೂರ ಥರ ಕಾಣಿಸುತ್ತೆ, ಆದರೆ ರಿಯಲಾಗಿ ತುಂಬ ಹತ್ರ ಥರ ಕಾಣುತ್ತೆ. ಇನ್ನು ಮನೆಗೆ ಹೋಗಿದ ತಕ್ಷಣ ನಮ್ಮ ರಾಮು ನೋಡಿ ಯಾವ ಥರ welcome ಮಾಡ್ತಿದ್ದಾನೆ ಅಂತ ಅಂದ್ಬಿಟ್ಟು. ನಾವು ಊರಿಗೆ ಬಂದಿದ್ದು ಏನು ಕಾರಣ ಅಂತಂದರೆ, ನಮ್ಮಪ್ಪ ಮೇಕೆ ಮಾರ್ತಾಯಿದ್ರು, ಅದಕ್ಕೇ ನೀವು ಬನ್ನಿರಿ ಅಂತ ಕರೆದ್ರು. ಅದಕ್ಕೆ ನಾನು, ನಮ್ಮ ಯಜಮಾನ್ರು ಎಲ್ಲರೂ ಹೊರಟ್ವಿ. ಇನ್ನು ನಾವು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ 7 ಗಂಟೆ ಆಗೋಗಿತ್ತು. ನಮ್ಮಪ್ಪ 6 ಗಂಟೆಗೆಲ್ಲ ಮನೆ ಹತ್ರ ಇರಬೇಕು ಅಂತ ಹೇಳಿದರು. ಆಲ್ರೆಡಿ ಲೇಟಾಗಿದ್ದರಿಂದ ಮನೆ ಒಳಗಡೆನೂ ಹೋಗಲಿಲ್ಲ ನಾನು. ನಮ್ಮಪ್ಪ ಮೇಕೆ ಎಲ್ಲ ಹಿಡ್ಕೊಂಡು ರೆಡಿ ಮಾಡ್ಕೊಂಡಿದ್ರು. ಇನ್ನು ಟೆಂಪೋಗೆ ಹಾಕ್ಕೊಂಡು ನಾನು, ನಮ್ಮಣ್ಣ ಮತ್ತು ನಮ್ಮಪ್ಪ ಎಲ್ಲರೂ ಹೋದ್ವಿ. ಮುಂದೆಗಡೆ ಚೆರಿ ಹುಡುಗರು ಕೂತಿದ್ರು, ನಾನು ನಮ್ಮಪ್ಪ ಹಿಂದೆ ನಿಂತಿದ್ವಿ. ಇದು ಮೆಳೆಕೋಟೆ ಸಂತೆ ಅಂತ. ಇಲ್ಲಿ ನಾವು ಕರ್ಕೊಂಡು ಹೋಗ್ತಿದ್ದಂಗೆ ಎಷ್ಟು ಜನ ಗೊತ್ತಾ, ಎಷ್ಟಿದು ಎಷ್ಟಿದು, ಏನು ರೇಟ್ ಇದು ಅಂತ ಎಷ್ಟು ಜನ ಹಿಂದೆ ಬಿದ್ದು ಕೇಳ್ತಾರೆ ಗೊತ್ತಾ. ಮೇಕೆ ಮರಿನೇ ಹಿಡ್ಕೊಂಬಿಡ್ತಾರೆ. ಇದು ನಮಗೆ ಬೇಕು, ಎಷ್ಟು ಹೇಳಿ ಎಷ್ಟು ಹೇಳಿ ಅಂತ ಅಂದ್ಬಿಟ್ಟು. ಬಂದ ತಕ್ಷಣ ಒಂದು ಮೇಕೆ, ಚಿಕ್ಕ ಮೇಕೆ ಇತ್ತು, ಇನ್ನೊಂದು ಚಿಕ್ಕದು ಅಂದರೆ ಏನು ಚಿಕ್ಕದಲ್ಲ, ಸ್ವಲ್ಪ ದೊಡ್ಡದೇನೆ. ಅದು ಬಂದ ತಕ್ಷಣವೇ ವ್ಯಾಪಾರ ಆಗೋಗ್ಬಿಡ್ತು. ಅಂದರೆ ಇಲ್ಲಿ ಏನು ಅಂತಂದರೆ ಮಾತಾಡಬೇಕು, ಇಲ್ಲಿ ಮಾತಾಡಿ ಬಾರ್ಗಿಂಗ್ ಮಾಡಿದ್ರೆ ಮಾತ್ರ ಇಲ್ಲಿ ಮಾರಕ್ಕೋಗೋದು. ಇಲ್ಲ ಅಂದರೆ ಕೈ ಕೊಟ್ಟಷ್ಟು ನಮಗೆ ಹತ್ರ ಸುಮ್ಮನೆ ಒಂದು ಮೂರು ಕಾಸು ಕೊಟ್ಬಿಟ್ಟು ಅವ್ರು ಆರು ಕಾಸಿಗೆ ಮಾರ್ಕೋತಾರೆ ಬೇರೆ ಕಡೆ. ಅದಕ್ಕೋಸ್ಕರನೇ ಇಲ್ಲಿ ಬಾರ್ಗಿಂಗ್ ಮಾಡಬೇಕು ಚೆನ್ನಾಗಿ. ನಾವಂತೂ ಇಲ್ಲಿ ಎಷ್ಟು ಜನ ಬಂದು ಕೇಳಿದ್ರು ಗೊತ್ತಾ, ಹಂಗೋ ಹಿಂಗೋ ಒಬ್ಬರು ಓಕೆ ಅಂತ ಆಯಿತು. ಆಮೇಲೆ ಮತ್ತೆ ಅವ್ರು ಅಮೌಂಟ್ ಕಮ್ಮಿ ಕೊಟ್ಟರು ಅಂತ ಅಂದ್ಬಿಟ್ಟು ನಾವು ಅಷ್ಟಕ್ಕಾಗಲ್ಲ, ಕಮ್ಮಿ ಆಯಿತು ಅಂತ ಅಂದ್ಬಿಟ್ಟು ನಾನು ದುಡ್ಡೆಲ್ಲ ವಾಪಸ್ ಕೊಡ್ತಾಯಿದ್ದೆ. ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಅಮೌಂಟ್ ಸೇರಿಸಿ ಕೊಡ್ತೀವಿ, ಬೇಕೇ ಬೇಕು ಅಂತ ಅಂದರು. ಆಮೇಲೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಒಪ್ಕೊಂಡು ಒಂದು ಮೇಕೆ ಬೇಗನೆ ಸೇಲಾಗೋಯಿತು. ಅಲ್ಲಿಗೋಗಿ ಒಂದು 10 ನಿಮಿಷಕ್ಕೆಲ್ಲ ಸೇಲಾಗೋಯಿತು. ಎಷ್ಟು ಜನ ಬರ್ತಾರೆ ಗೊತ್ತಾ, ಬೇಕೇ ಬೇಕು ನಮಗೆ ಹಾಗೆ ಅಂತ ಅಂದ್ಬಿಟ್ಟು. ಇವಾಗ ಬೇರೆ ಜಾತ್ರೆ ಟೈಮ್ ಅಲ್ವಾ, ಅದಕ್ಕೇ ತುಂಬ ಜನ ಬರ್ತಾರೆ. ನಮ್ಮಪ್ಪ ಯುಗಾದಿ ಹಬ್ಬಕ್ಕೆ ಮಾರಬೇಕು ಅಂತ ಇದ್ದರು, ಹೊಸಕ್ ತಡಕ್ಕೆಲ್ಲ ಬೇಕಲ್ಲ ಅಂತ ತಗೋತಾರೆ ಅಂತ. ಆದರೆ ಅಲ್ಲಿ ಊರಲ್ಲೆಲ್ಲ ಕಮ್ಮಿ ಕೇಳಿದರು ಅಮೌಂಟು. ಕಮ್ಮಿ ಕೇಳಿದ್ದಕ್ಕೆ ನಮ್ಮಪ್ಪ ಸಂತೆಲಾದರೆ ಕೇಳಿದಷ್ಟು ಕೊಡ್ತಾರೆ, ಅಲ್ಲಿ ಸಾವಿರಾರು ಜನ ಬರ್ತಾರೆ, ಒಬ್ಬರು ವ್ಯಾಪಾರ ಮಾಡಲಿಲ್ಲ ಅಂದರೆ ಇನ್ನೊಬ್ಬರು ವ್ಯಾಪಾರ ಮಾಡ್ತಾರೆ ಅಂತ ಅಂದ್ಬಿಟ್ಟು ಸಂತೆಗೆ ಕರೆದ್ರು. ನೋಡಿ ಇಲ್ಲಿ ಮೇಕೆ ಕುರಿ ಎಲ್ಲನೂ, ಎಲ್ಲ ಥರ ಮೇಕೆ ಕುರಿ ಕೋಳಿ ಎಲ್ಲ ಥರ ಮಾರ್ತಾರೆ. ಬನ್ನೂರು ಕುರಿ ವಾತ ಅದೇನೇನೋ ಅಂತಾರಲ್ವ, ಎಲ್ಲ ಥರ ಮೇಕೆನೂ ಎಲ್ಲ ಥರ ಸೆಟ್ಸ್ ಬಂದಿತ್ತು ಇಲ್ಲಿ. ನೋಡಿ ಫೈನಲಿ ಇದು ಚಿಕ್ಕ ಕುರಿ ಮಾರಾದ್ಮೇಲೆ ಒಂದು ಅರ್ಧ ಗಂಟೆವರೆಗೂ ವೆಯ್ಟ್ ಮಾಡ್ದೋ. ಎಲ್ಲರೂ ಬಂದು ಬಂದು ಕೇಳ್ಕೊಂಡು ಹೋಯ್ತಿದ್ರು. ಆದರೆ ನಾವು ಹೇಳಿರೋ ರೇಟ್ಗೆ ಯಾರೂ ಒಪ್ಪಲಿಲ್ಲ. ನಾವು ಹೇಳಿರೋ ರೇಟ್ಗಿನ್ನ 1,000 2,000 ಕಮ್ಮಿ ಕೊಡ್ಬೋದು ಅಷ್ಟೇ ಅಂತ ಅಂದ್ಬಿಟ್ಟು ನಾವು ತುಂಬ ಜನ ಹೊತ್ತು ಕಾದ್ವಿ, ಒಂದು ಅರ್ಧ ಮುಕ್ಕಾಲು ಗಂಟೆ. ಸರಿ ಅಂತ ಅಂದ್ಬಿಟ್ಟು ಫೈನಲಿ ನೋಡಿ ಇವ್ರು ತಗೋತಾ ಇರೋರು ಏನಂದರೂ 4 ಸಲ ನಮ್ಮ ಮೇಕೆ ಹತ್ರ ಬಂದು ಬಂದು ಕೇಳ್ತಾರೆ ಹೋಗ್ತಾರೆ, ಕೇಳ್ತಾರೆ ಹೋಗ್ತಾರೆ. ಆಮೇಲೆ ಬಂದು ಫೈನಲಿ ಅವ್ರಿಗೆ ಮೇಕೆ ಇಷ್ಟ ಆಗ್ಬಿಟ್ಟೈತೆ. ತುಂಬ ವಾತ ಅಲ್ವಾ, ದೊಡ್ಡ ದೊಡ್ಡದಾಗಿತ್ತು, ಚೆನ್ನಾಗಿದ್ದಿದ್ದಕ್ಕೆ ತೊಗೊಂಡ್ರು ಅವರೇನೆ. ನಮ್ಮ ಮನೆಯವರು ಹೇಳ್ತಿದ್ದಾರೆ ಮೇಕೆ ಮೇಯ್ಸೋಕೆ ಬಂದಿದ್ದೀನಿ ಅಂತಿದ್ರು. ಇಲ್ಲ, ಮೇಕೆ ಮೇಯ್ಸೋಕೆ ಬಂದಿಲ್ಲ, ಮೇಕೆ ಮಾರಕ್ಕೆ ಬಂದಿದ್ದೀವಿ, ನಿನಗೆ ಮೇಕೆ ಹಿಡ್ಕೊಳ್ಳೋಕ್ಕೆ ಬರಲ್ಲ, ಹೆಂಗೆ ಹೇಳ್ತಿದ್ಯಾ ಮೇಕೆ ಮಾರಕ್ಕೆ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಇಲ್ಲಿ ಮಾತಾಡ್ತಾ ಇದ್ದೀವಿ. ಇನ್ನು ನೀವು ಎಲ್ಲ ಹೋಗಿ ಸಂತೆ ನೋಡ್ಕೊಂಡು ಬನ್ನಿ.
ಬಿಳೆಕೋಟೆ ಸಂತೆ. ನೋಡಿ ಮಾರ್ಕ್ಗಳಿಗೆ ಹಾಕ್ತವ್ರೆ, ಸಂತೆಗಳಲ್ಲಿ ಮಾರ್ಕ್ ಹಾಕ್ತಾರಂತೆ ನೋಡಿ. ಮಾರ್ಕ್ ಹಾಕ್ರೆ ಸೇಲ್ ಆಯ್ತಂತ. ಸಂತೆ ತುಂಬಾ ಬರೀ ಮೇಕೆಗಳ. ಬೆಳಗ್ಗೆ 7 ಗಂಟೆಗೆ ಬಂದಿರೋದು, 7 6 ಗಂಟೆ.
ತಂದೆ ವಾತಗಳು ನೋಡಿ, ಎಲ್ಲ ನಾಟಿ ವಾತ. ಸಂತೆಯಲ್ಲಿ ಯಾವ್ಯಾವ ಮರಿ ಬೇಕು, ಯಾವ್ಯಾವ್ದು ಬೇಕು ಎಲ್ಲ ಸಿಗುತ್ತೆ. ರಾಜ್ಘಟ್ಟದಿಂದ 4 ಕಿಲೋಮೀಟ್ರ್ ಅಷ್ಟೇ ಒಳಗಡೆ. ದಲ್ಲಾಳಿ ಎಲ್ಲ ಹೆಂಗೆ ಮಾಡ್ತಾರೆ ದಲ್ಲಾಳಿಯವರು. ಈ ಕೋಳಿ ಎಲ್ಲ ಸೇಲ್ಗೆ, ನಾಟಿ ಕೋಳಿ ಇದೆಲ್ಲ ಸೇಲೆ ನೋಡಿ, ಎಲ್ಲ ಸೇಲ್ಗಳೇ. ಹೆಂಗೆ ಕೂಗ್ತಾರೆ ಕುಕ್ಕು ಕುಕ್ಕು ಅಂತ. ಮಗನೇ, ಕೋಳಿ ನೋಡ, ಕೋಳಿ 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 ಕೋಳಿ. ನಾಟಿ ಕೋಳಿ 1000 ರೂಪಾಯಿ ಅಂತೆ, 1000 ರೂಪಾಯಿ. ಇಂದ 1000, 1200, 1300.
ಇನ್ನು ಸಂತೆ ಎಲ್ಲ ಮುಗಿಸ್ಕೊಂಡು ಹೊಲ್ದ ಹತ್ರ ಬಂದಿದ್ವಿ. ಇಲ್ಲಿ ನಮ್ಮ ದೊಡ್ಡಪ್ಪಂದು ಗೋರಿ ಕಟ್ಟಿದ್ರು, ನೋಡಿರಲಿಲ್ಲ. ಹಾಗೆ ಇದು ನಮ್ಮದೇ ಹೊಲ. ಗೋರಿ ಕಟ್ಟಿದ್ರಲ್ವ, ಅದನ್ನು ನೋಡಿಕೊಂಡು ಹಾಗೆ ಕೈ ಮುಕ್ಕೊಂಡು ಇಲ್ಲಿ ನಮ್ಮ ಹೊಲದ ಪಕ್ಕದಲ್ಲಿ ಹೀರೆಕಾಯಿ ಹಾಕಿದ್ರು.
ನೋಡಿ, ಇವ್ರು ದೊಡ್ಡಪ್ಪಂದು ಗೋರಿ. ತುಂಬ ಚೆನ್ನಾಗಿ ಕಟ್ಟವ್ರೆ ಗಂಗಕ್ಕವರು ನೋಡಿ. ನೋಡ, ಮಸಪ್ಗೆ ಸೊಪ್ಪು ಚೆನ್ನಾಗೈತೆ ಅಂತ ನಮ್ಮ ಹತ್ರ ಕೇಳ್ತವ್ರೆ. ಈ ಕಡೆ ನಮ್ಮ ಮಾವ ಲೇಟ್ ಆಯ್ತೈತೆ ಅಂತಾರೆ. ಹಾಂ, ನಿಂಬೆಹಣ್ಣು ನೋಡ್ರಿ, ನಿಂಬೆಹಣ್ಣು ಎಡ್ಸ್ಕೊಬತ್ತೆ ಒಳ್ಳೊಳ್ಳೆ. ಹ್ಞೂ ಹ್ಞೂ ಚೆನ್ನಾಗಿರ್ತದೆ ಅಂತ.
ಅದಕ್ಕೆ ಅಜ್ಜಿ ಕೇಳ್ತೈತೆ.
ಹಾಂ, ನಡೀರಪ್ಪ, ನಡೀರಿ ನಡೀರಿ. ಏಯ್, ನಡೀರಿ ನಡೀರಿ.
ಹೆಂಗೆ ಕಿತ್ಕೊಂಬತ್ತವ್ರು ನೋಡ್ರಿ ತರಕಾರಿ. ಅಪ್ಪ ಅಪ್ಪ ಮಗಳು ಎಲ್ಲಾರು. ಸಾಕ ಎತ್ಕೊಂಬಂದಿತ್ತು.
ಇನ್ನೂ ಕಿತ್ಕೊಬತ್ತೀವಿ ನೀವು ಬೂಟ್ ಬೂಟೇನೇ ಐತಲ್ಲ.
ಸೊಪ್ಪು, ಹೀರೆಕಾಯಿ.
ಸೊಪ್ಪು ನೋಡಿ.
ಇವತ್ತು ಶ್ರೀರಾಮನವಮಿ ಎರಡನೇ ದಿನ. ನಮ್ಮೂರಲ್ಲಿ 3 ದಿನ ಜಾತ್ರೆ ಮಾಡ್ತಾರೆ ಶ್ರೀರಾಮನವಮಿದು ವರ್ಷ ವರ್ಷವೂ. ಫಸ್ಟ್ನೇ ದಿನ ದೀಪ ಮತ್ತು ಬಾಯಿಬೀಗ ಮತ್ತು ಇದು ತೇರು ಎಳ್ಕೊಬರೋದು ನಮ್ಮೂರಿಂದನೇ. ನಮ್ಮೂರಿಂದ ಇಲ್ಲಿಗೆ ಆಂಜನೇಯನ ದೇವಸ್ಥಾನಕ್ಕೆ 1 ಕಿಲೋಮೀಟ್ರ್ ಆಗುತ್ತೆ. ನೋಡಿ, ನಾನು ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನನಗೆ ತುಂಬಾ ಇಷ್ಟ ಇಲ್ಲಿ ಜಾತ್ರೆಗೆ ಬರೋದು ಅಂದರೆ. ವರ್ಷಕ್ಕೊಂದ್ಸಲಿ 3 ದಿವಸ ಮಾಡ್ತಾರೆ. ನಾವು ಹೋಗಾಗಿಲ್ಲ, ಅದಕ್ಕೆ ನಾವು ಹೋಗಲಿಲ್ಲ. ಹಿಂಗೆ ರೋಡಲ್ಲಿ ನೋಡಿಕೊಂಡು ಹೋಗ್ತಾಯಿದ್ವಿ. ನಾನು ನಮ್ಮ ಮನೆಯವರೆಲ್ಲ ತುಂಬಾ ಮಿಸ್ ಮಾಡ್ಕೊಂಡ್ವಿ. ವರ್ಷ ವರ್ಷ ಬಂದಾಗೆಲ್ಲ ನಮ್ಮ ಕ್ಲಾಸ್ಮೇಟು, ರಿಲೇಷನ್ನು ಎಲ್ಲರೂ ಸಿಗ್ತಾಯಿದ್ರು.
ಎಲ್ಲರ ಜೊತೆನೂ ಮಾತಾಡಿಕೊಂಡು, ಹಾಗೆ ಜಾತ್ರೆ ನೋಡಿಕೊಂಡು, ದೇವ್ರ ದರ್ಶನ ಮಾಡಿಕೊಂಡು, ಅಲ್ಲಿ ಆಟ ಎಲ್ಲ ಆಡಿಕೊಂಡು, ಏನೇನು ಬೇಕೋ ಎಲ್ಲ ತಗೊಂಡು ಬರ್ತಿದ್ವಿ. ಆದರೆ ಈ ಸಲ ಹೋಗಾಗಿಲ್ಲ ಅಂತ ಅಂದ್ಬಿಟ್ಟು ಹೋಗಲಿಲ್ಲ. ಸಂಜೆ ಆದರೆ ತುಂಬಾ ಜನ ಇರ್ತಾರೆ. ಇಲ್ಲಿ ನಾವು ಹೋದಾಗ 1, 1:30 ಆಗಿತ್ತು ಅನ್ಸುತ್ತೆ ಟೈಮು. ಆವಾಗ ತುಂಬಾ ಜನ ಕಮ್ಮಿ ಇದ್ದರು. ಬಿಸಿಲಲ್ವ ಇವಾಗ ಎಲ್ಲ, ಸಂಜೆ ಹೊತ್ತು ಒಂದು 4 ಗಂಟೆ ಮೇಲೆ ತುಂಬಾ ರಶ್ ಆಗ್ತಾರೆ ಜನ. ಇಲ್ಲಂತೂ ಕಾಳು ಸಾರು, ಮುದ್ದೆ, ಅನ್ನ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಮ್ಮೂರಲ್ಲಿ ದೀಪ ನೋಡಿ.
ಇವನು ಎಲ್ಲ ಜೀಪ್ ತರಿಸ್ಕೊಂಡವ್ರೆ. ನಮ್ಮ ಅಣ್ಣ ಕರ್ಕೊಂಡೋಗಿ ಕೊಡ್ಸ್ಕೊಂಬಂದವ್ರೆ ನೋಡ್ರಿ. ನನ್ನ ಮಕ್ಳು ಕೊಡ್ಸೋವರೆಗೂ ಬಿಡಲಿಲ್ಲ. ಆಟ ಸಾಮಾನು ಜಾತ್ರೆಗೆ ಹೋಗಿ ಕೊಡ್ಸ್ಕೊಂಬಂದವ್ರೆ. ಜಾತ್ರೆ ಮುಗಿಸ್ಕೊಂಡು ಎಲ್ಲರೂ ನೋಡಿ ಹೋಗ್ತಾ ಇದ್ದಾರೆ. ನಾನು ಜಾತ್ರೆಗೆ ಹೋಗಂಗಿರ್ಲಿಲ್ಲ, ಹೋಗಿಲ್ಲ. ಇವರೆಲ್ಲ ಹೋಗ್ಬಿಡ್ತಾ ಇದ್ರೆ ಒಂಥರ ಖುಷಿ ಆಯ್ತಾ. ನೋಡಿ, ಎಷ್ಟೊಂದು ಜನ ಇದ್ದಾರೆ. ಪೊಲೀಸರು ಇದ್ದಾರೆ.
ಇನ್ನು ಇವರು TV ಕ್ರಾಸಲ್ಲಿ ಜ್ಯೂಸ್ ನೋಡ್ಬಿಟ್ಟು ನಿಲ್ಲಿಸಿದ್ರು. ಇದು ಧರ್ಮಸ್ಥಳದಲ್ಲಿ ಕುಡ್ದಿದ್ದಿತ್ತು, ಇವಾಗ ಕುಡಿಬೇಕು ಅಂತ ಅಂದ್ಬಿಟ್ಟು ಕುಡಿದ್ರು. ಆದರೆ ಇದರಲ್ಲಿ ಒಂದು ಚಿಕ್ಕ ಗ್ಲಾಸ್ ಹಾಕ್ತಾರಲ್ಲ, ಸೋಡಾ ಹಾಕ್ಬಿಟ್ಟು ನೊರೆ ಬರುತ್ತಲ್ಲ, ಆ ಥರ ತುಂಬಾ ಖುಷಿ ಪಟ್ಟರು ಅವರು ಕುಡಿದು. ಧರ್ಮಸ್ಥಳದಲ್ಲಿ ಕುಡ್ದಿದ್ದು ಮತ್ತು ಇವತ್ತೇ ಕುಡ್ದಿರೋದು ಅಂತ ಅಂದ್ಬಿಟ್ಟು. ನೋಡಿ, ಇವಾಗ ಕುಡಿತಾರೆ, ಅದು ನೊರೆ ಹೆಂಗೆ ಬರುತ್ತೆ ಅಂತ ಅಂದ್ಬಿಟ್ಟು. ತುಂಬಾ ಖುಷಿಪಟ್ಟು ಕುಡಿದ್ರು ಅವರು. ವಿಡಿಯೋಗೂ ಹೇಳ್ತಾರೆ ಧರ್ಮಸ್ಥಳದಲ್ಲಿ ಕುಡ್ದಿತ್ತು ಮತ್ತು ಇವಾಗೆ ಕುಡ್ದಿತ್ತು ಅಂತ. ನಾನು ಟೇಸ್ಟ್ ನೋಡಿದೆ, ತುಂಬಾ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಮುಂದೆ ಬಂದ್ವಿ, ಹಲಸಿನ ತೋಳೆ ತಗೊಂಡು. ನನಗೆ ಹಲಸಿನ ತೋಳೆ ಅಂದರೆ ತುಂಬಾ ಇಷ್ಟ. ನನಗೆ ನಾನು ಮಕ್ಕಳು ತೊಗೊಂಡು ತಿನ್ಕೊಂಡು ಇನ್ನು ಬರೋ ಅಷ್ಟರಲ್ಲಿ ನೈಟ್ 8:45 ಆಗಿತ್ತು. ಅಮ್ಮ ಸಾರು ಮಾಡಿಕೊಟ್ಟಿದ್ರು, ಅದಕ್ಕೆ ಬಂದು ಮುದ್ದೆ ಮಾಡಿಕೊಂಡೆ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರಿಗಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. Thank you.